ಶ್ರೀನಿವಾಸಪುರ ತಾಲ್ಲೂಕಿನಲ್ಲಿ ರೈತರು ಬೆಳೆದಿರುವ ಮಾವಿನ ಬೆಳೆಗೆ ಬೆಂಬಲ ಬೆಲೆಯನ್ನು ನೀಡುವ ಬಗ್ಗೆ ಶ್ರೀನಿವಾಸಪುರ ತಾಲ್ಲೂಕು ಕಾರ್ಯಾಲಯದ ನ್ಯಾಯಾಂಗ ಸಭಾಂಗಣದಲ್ಲಿ ಸಭೆಯನ್ನು ಹಮ್ಮಿಕೊಂಡಿದ್ದರು.
ಈಗ ಮಾವಿನ ಹಂಗಾಮ ಶುರುವಾಗಿ ಹದಿನೈದು ದಿನ ಆಗಿದೆ. ಇನ್ನು ಕೇವಲ ಹದಿನೈದು ದಿನಗಳಲ್ಲಿ ಮಾವಿನ ಸೀಸನ್ ಮುಗಿದೋಗ್ತಾ ಇದೆ. ಈ ವರ್ಷ ಫಸಲು ತುಂಬಾ ಕಮ್ಮಿ ಬಂದಿದ್ದು, ಬಂದಿರತಕ್ಕಂಥ ಫಸಲಿಗೆ ಈ ಅಕಾಲಿಕ ಮಳೆ ಹೆಚ್ಚಾಗಿ ಮಾವಿನಕಾಯಿಗೆ ರೋಗ ರುಜಿನಗಳು ಬರ್ತಾ ಇರೋದ್ರಿಂದ ಈಗ ಶೀಘ್ರವಾಗಿ ಕಿತ್ತು ಮಾರ್ಕೆಟ್ಗೆ ಹಾಕುವಂಥ ಪರಿಸ್ಥಿತಿಯಲ್ಲಿ ರೈತರು ಇದ್ರು. ಆದರೆ ಈ ಸೀಸನ್ ಮುಗ್ದೋಗ್ತಾ ಇರೋದ್ರಿಂದ ಎರಡು ದಿನಗಳ ಒಳಗಾಗಿ ಮಾವಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿಸ್ತೀವಿ ಅಂತೇಳಿ ಎ ಸಿ ಮೇಡಮ್ ಅವರು ಹೇಳಿದ್ದಾರೆ.
ಶನಿವಾರದ ಒಳಗಡೆ.
ಇವತ್ತು ಬುಧವಾರ, ಇನ್ನು ವರ್ಕಿಂಗ್ ಡೇಸ್ ಮೂರು ದಿನ, ಗುರುವಾರ, ಶುಕ್ರವಾರ, ಶನಿವಾರದವರೆಗೂ ಇರೋದ್ರಿಂದ ಶನಿವಾರದವರೆಗೂ ಕಾಲಾವಕಾಶ ಕೊಟ್ಟಿದ್ದೇವೆ. ಶುಕ್ರವಾರ ಸಂಜೆ ಒಳಗಡೆ ನಮಗೆ ಮಾಹಿತಿ ಬರ್ದಿದ್ದಲ್ಲಿ ನಾವು ಶನಿವಾರ ಪತ್ರಿಕಾಗೋಷ್ಠಿಯನ್ನು ಕರೆದು ಸೋಮವಾರದಿಂದ ಜಿಲ್ಲೆಯಾದ್ಯಂತ ಬಂದ್ಗೆ ಹೋಗ್ತಾ ಇದ್ದೀವಿ.
ಸರಿ ಸರ್.
ಕಳೆದ ಸೋಮವಾರ ಮಾವು ಬೆಳೆಗಾರರೆಲ್ಲ ಸೇರಿಕೊಂಡು ಇಂದಿರಾಭವನ್ ಸರ್ಕಲ್ನಲ್ಲಿ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳು ಮತ್ತು ಉಸ್ತುವಾರಿ ಮಂತ್ರಿಗಳು ಸಭೆಯನ್ನು ಕೂಡಲೇ ರೈತರು ಮತ್ತು ವ್ಯಾಪಾರಸ್ಥರು ಸಭೆಯನ್ನು ಕರೆಯಬೇಕು, ಕರೆದು ಅದರಲ್ಲಿ ನಮಗೆ ಬೆಂ ಮಾವಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಅಂತ ಹೇಳಿ ಏನು ಒತ್ತಾಯ ಮಾಡಿದ್ವಿ. ಆ ಕೂಗಿಗೆ ಓಗೊಟ್ಟು ಇವತ್ತು ಜಿಲ್ಲಾಧಿಕಾರಿಗಳು ಕಾರ್ಯನಿಮಿತ್ತ ಬರದೆ ಎ ಸಿ ಅಧಿಕ ಎ ಸಿ ಮೇಡಮ್ ಅವರು ಕೋಲಾರ ಜಿಲ್ಲೆಯಿಂದ ನಮ್ಮ ಈ ಶ್ರೀನಿವಾಸಪುರಕ್ಕೆ ಬಂದು ಸಭೆಯನ್ನು ನಡೆಸಿ ಇಲ್ಲಿ ನಾವು ಇಟ್ಟಂಥ ಬೇಡಿಕೆಗಳಿಗೆ ನಮಗೆ ಮುಖ್ಯವಾಗಿ ಮಾವಿಗೆ ಬೆಂಬಲ ಬೆಲೆ ಘೋಷಣೆ ಆಗಲೇಬೇಕು ಸರ್ಕಾರದಿಂದ ಈ ಕೂಡಲೇ ಅನ್ನೋದು ನಮ್ಮದು ಏನು ಡಿಮ್ಯಾಂಡ್ ಇದೆ. ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಂದ ಪ್ರತಿ ವರ್ಷವೂ ನಿರಂತರವಾಗಿ ಮಾವಿಗೆ ಎಂ ಎಸ್ ಪಿಯನ್ನು ಘೋಷಣೆ ಮಾಡಲೇಬೇಕು ಅಂತೇಳಿ ಏನು ನಮ್ಮದು ಒತ್ತಾಯ ಇದೆ. ಆ ನಮ್ಮ ಎಲ್ಲ ಒತ್ತಾಯಗಳನ್ನು ಸಕಾರಾತ್ಮಕವಾಗಿ ಎ ಸಿ ಮೇಡಮ್ ಅವರು ಸ್ಪಂದಿಸಿದ್ದಾರೆ. ಸ್ಪಂದಿಸಿ ಸರ್ಕಾರದಿಂದ ಶೀಘ್ರವಾಗಿ ಬೆಂಬಲ ಬೆಲೆ ಘೋಷಣೆ ಆಗುತ್ತೆ ಮತ್ತು ನೀವು ಇಟ್ಟಂಥ ಬೇಡಿಕೆಗಳನ್ನು ಸರ್ಕಾರ ಬಗೆಹರಿಸಿಕೊಡುತ್ತೆ ಅಂತೇಳಿ ನಮಗೆ ವಿಶ್ವಾಸ ತುಂಬಿದ್ದಾರೆ. ಆತ್ಮವಿಶ್ವಾಸದಿಂದ ಅವರು ಹೇಳಿರ್ತಕ್ಕಂಥದ್ರಿಂದ ಅತಿ ಶೀಘ್ರ ಅಂದರೆ ಎರಡು ಮೂರು ದಿನಗಳಿಗೆ ಮಾತ್ರ ಕಾಲಾವಕಾಶವನ್ನು ಅಷ್ಟರೊಳಗೆ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಸಹ ಕಾಲಾವಕಾಶವನ್ನು ಕೊಟ್ಟು ಈ ಎರಡು ಮೂರು ದಿನದ ಒಳಗಡೆ ನಮಗೆ ಬೆಂಬಲ ಬೆಲೆ ಘೋಷಣೆ ಆಗದೇ ಇದ್ದ ಪಕ್ಷದಲ್ಲಿ ನಾವು ಸೋಮವಾರದಿಂದ ಕೋಲಾರ ಜಿಲ್ಲೆಯಾದ್ಯಂತ ಬಂದ್ಗೆ ಕರೆಯನ್ನು ಕೊಡ್ತಾ ಇದ್ದೀವಿ. ಈಗ ಮತ್ತೊಂದ್ಸಲಿ ಮಗದೊಂದ್ಸಲಿ ಇಲ್ಲ, ಈಗಲೇ ಬಂದ್ಗೆ ಕರೆ ಕೊಡ್ತೀವಿ. ಶನಿವಾರದ ಒಳಗಡೆ ಸರ್ಕಾರದಿಂದ ಮಾವಿಗೆ ಬೆಂಬಲ ಬೆಲೆ ಘೋಷಣೆಯಾಗದೇ ಇದ್ದರೆ ಸೋಮವಾರದಿಂದ ಕೋಲಾರ ಜಿಲ್ಲೆಯಾದ್ಯಂತ ಅನಿರ್ದಿಷ್ಟ ಕಾಲ ಬಂದನ್ನು ಘೋಷಣೆಗೆ ಮಾಡ್ತಾ ಇದ್ದೀವಿ, ಬಂದ್ಗೆ ಕರೆ ಕೊಡ್ತಾ ಇದ್ದೀವಿ. ಪಕ್ಕದ ಆಂಧ್ರ ಪ್ರದೇಶ ಚಿತ್ತೂರಿನಲ್ಲೂ ಮತ್ತು ಕೃಷ್ಣಗಿರಿಯಲ್ಲೂ ಸಹ ಈಗಾಗಲೇ ಮಾವಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ದಾರೆ. ಒಂದು ಟನ್ನಿಗೆ ಹನ್ನೆರಡು ಸಾವಿರ ರೂಪಾಯಿಗಳು, ಕೆ ಜಿಗೆ ಹನ್ನೆರಡು ರೂಪಾಯಿಗಳಂತೆ ಘೋಷಣೆ ಮಾಡಿರೋದ್ರಿಂದ ನಾವು ಸಹ ಒತ್ತಾಯ ಮಾಡ್ತಾ ಇದ್ದೀವಿ. ಮಾವು ಬೆಳೆಗಾರರು ಇಲ್ಲಿ ತುಂಬ ತುಂಬ ಸಂಕಷ್ಟಕ್ಕೊಳಗಾಗಿದ್ದಾರೆ. ನಮ್ಮಲ್ಲಿ ಯಾವುದೇ ಕಾರ್ಖಾನೆಗಳಿಲ್ಲದೆ ಕೊರಗಿ ಹೋಗಿದ್ದೀವಿ. ಇಲ್ಲಿಂದ ನಾವು ಎತ್ಕೊಂಡು ಚಿತ್ತೂರು ಮತ್ತು ಕೃಷ್ಣಗಿರಿ ಫ್ಯಾಕ್ಟ್ರಿಗಳಿಗೆ ನಾವು ಹೋಗ್ಬೇಕಾಗಿದ್ದಂಥ ಮಾವು ನಮ್ಮ ಮಾವನ್ನು ಈಗ ಅವರು ತಗೊಳ್ತಾ ಇಲ್ಲ. ಆದ್ದರಿಂದ ಮಾವಿನಕಾಯಿ ತೋಟಗಳು ಮಾವಿನಕಾಯಿ ಕೀಳದೆ ಇರ್ತಕ್ಕ ಬಿಡ್ತಕ್ಕಂಥ ಪರಿಸ್ಥಿತಿ ಒದಗಿ ಬಂದಿರೋದ್ರಿಂದ ಕೂಡಲೇ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಲೇಬೇಕು. ಕನಿಷ್ಠ ಒಂದು ಟನ್ನಿಗೆ ಹತ್ತರಿಂದ ಹದಿನೈದು ಸಾವಿರ ರೂಗಳ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಖಂಡಿತವಾಗ್ಲೂ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ ಕೂಡ ಮತ್ತು ಸಕಾರಾತ್ಮಕವಾಗಿ ಸ್ಪಂದಿಸತಕ್ಕಂಥ ಒಂದು ಬಾ ಆಶ್ವಾಸನೆಯನ್ನು ನಾನು ಅವ್ರಿಗೆ ನೀಡಿದ್ದೇನೆ. ಖಂಡಿತವಾಗ್ಲೂ ಈ ನಿಟ್ಟಿನಲ್ಲಿ ರೈತರಿಗೆ ಏನು ನಾವು ನಮ್ಮ ಹಂತದಲ್ಲಿ ಅಥವಾ ಸರ್ಕಾರದ ಹಂತದಲ್ಲಿ ಸಹಾಯ ಮಾಡ್ಬೋದು, ಆ ಕ್ರಮವನ್ನು ನಾವು ತಗೊಳ್ತೀವಿ ಅನ್ನೋ ಒಂದು ಆಶ್ವಾಸನೆಯನ್ನು ನಾನು ಈ ದಿನ ಕೊಡ್ತಾ ಇದ್ದೇನೆ.
ಮೇಡಮ್, ಈ.